ಹಣಕಾಸಿನ ಅವಶ್ಯಕತೆ ಯಾರಿಗೆ ತಾನೇ ಇಲ್ಲ ಹೇಳಿ? ಕೆಲವೊಮ್ಮೆ ತುರ್ತಾಗಿ ಹಣ ಬೇಕಾದಾಗ ದೊಡ್ಡ ದೊಡ್ಡ ಬ್ಯಾಂಕ್ಗಳ ಬಾಗಿಲು ತಟ್ಟುವುದಕ್ಕಿಂತ ನಮ್ಮ ಹತ್ತಿರದ ಸಹಕಾರ ಬ್ಯಾಂಕ್ಗಳು, ಕೋಆಪರೇಟಿವ್ ಬ್ಯಾಂಕ್ಸ್ ಹೆಚ್ಚು ಸಹಾಯಕ್ಕೆ ಬರುತ್ತವೆ. ಅದರಲ್ಲಿಯೂ ಈಗ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ ಅಥವಾ ಸೌಹಾರ್ದ ಬ್ಯಾಂಕ್ ಸಹಕಾರಿ ನಿಯಮಿತ ಬಗ್ಗೆ ಜನರಲ್ಲಿ ಸಾಕಷ್ಟು ಆಸಕ್ತಿ ಮೂಡಿದೆ. ನೀವು ಈ ಬ್ಯಾಂಕ್ನ ಮೆಂಬರ್ ಆಗಿ ಸಾಲ ಸೌಲಭ್ಯ ಪಡೆಯುವುದು ಹೇಗೆ? ಬನ್ನಿ ನೋಡೋಣ. ಮೆಂಬರ್ ಸದಸ್ಯ ಆಗುವುದು ಹೇಗೆ? ಯಾವುದೇ ಸಹಕಾರ ಬ್ಯಾಂಕ್ನಲ್ಲಿ ಸಾಲ ಪಡೆಯಲು ಮೊದಲು ನೀವು ಅಲ್ಲಿಯ ಷೇರುದಾರ ಅಥವಾ ಮೆಂಬರ್ ಆಗಿರಬೇಕು. ಇದರ ಪ್ರಕ್ರಿಯೆ ತುಂಬಾ ಸರಳ. ನೇರವಾಗಿ ಬ್ಯಾಂಕ್ಗೆ ಭೇಟಿ ನೀಡಿ. ನಿಮ್ಮ ಹತ್ತಿರದ ಗೃಹಲಕ್ಷ್ಮಿ ಸೌಹಾರ್ದ ಸಹಕಾರಿ ಅಥವಾ ಸಹಕಾರ ಬ್ಯಾಂಕ್ ಶಾಖೆಗೆ ಹೋಗಿ. ಅರ್ಜಿ ಸಲ್ಲಿಸಿ. ಸದಸ್ಯತ್ವ ಅರ್ಜಿಯನ್ನು ಮೆಂಬರ್ಶಿಪ್ ಫಾರ್ಮ್ ಪಡೆದು ಭರ್ತಿ ಮಾಡಿ. ಷೇರ್ ಹಣ: ನೀವು ಬ್ಯಾಂಕ್ನ ನಿಯಮದ ಪ್ರಕಾರ ಕನಿಷ್ಠ ಷೇರ್ ಮೊತ್ತವನ್ನು ಕಟ್ಟಬೇಕಾಗುತ್ತದೆ. ಉದಾಹರಣೆಗೆ ₹500 ಅಥವಾ ₹1000. ಇದು ಬ್ಯಾಂಕ್ ಇದ್ದ ಖಾತೆಗೆ ಬದಲಾಗಬಹುದು. ಪ್ರವೇಶ ಶುಲ್ಕ: ಇದರ ಜೊತೆಗೆ ಅಲ್ಪ ಮೊತ್ತದ ಪ್ರವೇಶ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಸಾಲ ಸೌಲಭ್ಯಗಳು ಏನಿವೆ? Loan types. ಒಮ್ಮೆ ನೀವು ಮೆಂಬರ್ ಆದ ನಂತರ ಈ ಕೆಳಗಿನ ಸಾಲಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಚಿನ್ನದ ಸಾಲ ಗೋಲ್ಡ್ ಲೋನ್: ಅತಿ ಕಡಿಮೆ ಸಮಯದಲ್ಲಿ ಮತ್ತು ಸುಲಭವಾಗಿ ಸಿಗುವ ಸಾಲ. ವೈಯಕ್ತಿಕ ಸಾಲ ಪರ್ಸನಲ್ ಲೋನ್: ಶ್ಯೂರಿಟಿ ಆಧಾರ್ ಮೇಲೆ ನೀಡಲಾಗುತ್ತದೆ. ವ್ಯಾಪಾರ ಸಾಲ: ಸಣ್ಣ ಪುಟ್ಟ ಬಿಸಿನೆಸ್ ಮಾಡುವವರಿಗೆ ಇದು ಬೆಸ್ಟ್. ವಾಹನ ಸಾಲ: ದ್ವಿಚಕ್ರ ಅಥವಾ ಕಾರು ಖರೀದಿಸಲು. ಬೇಕಾಗುವ ಮುಖ್ಯ ದಾಖಲೆಗಳು, ಡಾಕ್ಯುಮೆಂಟ್ಸ್. ಬ್ಯಾಂಕ್ಗೆ ಹೋಗುವಾಗ ಈ ದಾಖಲೆಗಳನ್ನು ಮರೆಯದೆ ತೆಗೆದುಕೊಂಡು ಹೋಗಿ. ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಫೋಟೋಗಳು 2ರಿಂದ 3, ವಿಳಾಸದ ದೃಢೀಕರಣ, ಕರೆಂಟ್ ಅಡ್ರೆಸ್ ಪ್ರೂಫ್. ಮೆಂಬರ್ ಆಗಲು ನಿಗದಿತ ಹಣ. ಬಡ್ಡಿದರ ಹೇಗಿರುತ್ತದೆ?
ಸಾಮಾನ್ಯವಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಹೋಲಿಸಿದರೆ ಸಹಕಾರ ಬ್ಯಾಂಕ್ಗಳಲ್ಲಿ ಬಡ್ಡಿದರ ಸ್ವಲ್ಪ ಭಿನ್ನವಾಗಿರಬಹುದು. ಆದರೆ ಪ್ರಕ್ರಿಯೆ, ಪ್ರೊಸೆಸಿಂಗ್ ತುಂಬ ವೇಗವಾಗಿ ನಡೆಯುತ್ತದೆ. ಹಿರಿಯ ನಾಗರಿಕರಿಗೆ ಠೇವಣಿಯ ಮೇಲೆ ಹೆಚ್ಚು ಬಡ್ಡಿ ಸಿಗುವ ಅವಕಾಶಗಳು ಇರುತ್ತವೆ. ಒಂದು ಮುಖ್ಯ ಎಚ್ಚರಿಕೆ: ಗೃಹಲಕ್ಷ್ಮಿ ಹೆಸರಿನಲ್ಲಿ ಸರ್ಕಾರಿ ಯೋಜನೆಯೂ ಇದೆ, ಸಹಕಾರ ಬ್ಯಾಂಕ್ಗಳೂ ಇವೆ. ನೀವು ಸಾಲ ಪಡೆಯಲು ಬಯಸಿದರೆ ಅದು ಸಹಕಾರ ಬ್ಯಾಂಕ್ ಆಗಿರುತ್ತದೆ. ಯಾವುದೇ ಕಾರಣಕ್ಕೂ ಆನ್ಲೈನ್ನಲ್ಲಿ ಅಪರಿಚಿತ ಲಿಂಕ್ಗಳನ್ನು ಕ್ಲಿಕ್ ಮಾಡಿ ಹಣ ಕಳೆದುಕೊಳ್ಳಬೇಡಿ. ನೇರವಾಗಿ ಬ್ಯಾಂಕ್ ಬ್ರಾಂಚ್ಗೆ ಹೋಗಿ ವಿಚಾರಿಸುವುದೇ ಸುರಕ್ಷಿತ. ಇಂತಹ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you for watching.